ನಮಸ್ಕಾರ, SAMPRADAAYA HADUGALU ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ದಿನ ಅಪ್ಪಂದಿರ ಜಾಗತಿಕ ದಿನ. ಅಪ್ಪ ಎಂದರೆ ಮಕ್ಕಳಿಗೆ ಅಪಾರ ಪ್ರೀತಿ. ಅಪ್ಪ ಎಂದರೆ ಮಕ್ಕಳಿಗೆ ಆರೋಗ್ಯ, ಆಹಾರ, ವಸತಿ, ವಿದ್ಯೆ ಎಲ್ಲವನ್ನೂ ಒದಗಿಸಿ ಕಾಲಕಾಲಕ್ಕೆ ನಮಗೆ ರಕ್ಷಣೆ ಮಾಡ್ತಾ ಮುಚ್ಚಟೆಯಿಂದ ನೋಡಿಕೊಳ್ಳುವಂಥ ನನ್ನಪ್ಪ. ಆರ್ಥಿಕವಾಗಿ ಹೇಗೆ ನೋಡಿಕೊಳ್ಳುವರು ಅಂತ ಮಕ್ಕಳಿಗೆ ಗೊತ್ತಾಗದ ಹಾಗೆ ಮಕ್ಕಳ ಅಗತ್ಯಗಳನ್ನು ಪೂರೈಸುವಂಥ ನನ್ನಪ್ಪ. ತಪ್ಪಾದಾಗ ಬೈದು ಹೇಳುವ ಅಪ್ಪ, ಆದರೆ ಅದರಲ್ಲಿ ಪ್ರೀತಿಯ ಆಗರವೇ ತುಂಬಿರುವಂಥ ನನ್ನಪ್ಪ. ನಮ್ಮಗಳ ನಡವಳಿಕೆಯು ಸ್ವಲ್ಪ ವ್ಯತ್ಯಾಸವಾದರೂ ಕೂಡ ಹದ್ದಿನ ಕಣ್ಣಿನ ಹಾಗೆ ನೋಡ್ತಾ ಇರುವಂಥ ನನ್ನಪ್ಪ. ಸ್ವಲ್ಪ ಹೆಜ್ಜೆ ತಪ್ಪಿದರೂ ಜೀವನದಲ್ಲಿ ಸರಿಯಾದ ದಾರಿಯನ್ನು ತೋರುವಂಥ ನನ್ನಪ್ಪ. ಕೈ ಹಿಡಿದು ನಡೆಸುತ್ತಾ ಉತ್ಸಾಹವನ್ನು ತುಂಬುತ್ತಾ ಇರುವ ನನ್ನಪ್ಪ. ನಮ್ಮನ್ನು ಎತ್ತರಕ್ಕೆ ಏರಿಸುವಂಥ ಶಕ್ತಿ ನಮ್ಮಪ್ಪ. ಪ್ರೀತಿಸುವ ಹೃದಯ, ಬಲ ತುಂಬುವ ಭುಜ ನನ್ನಪ್ಪ. ಭರವಸೆಯ ನಗು ನನ್ನಪ್ಪ. ಸದಾ ಆಶೀರ್ವದಿಸುವ ನನ್ನಪ್ಪ. ಬೆಚ್ಚಗಿನ ಅಪ್ಪುಗೆ ನೀಡಿದ ನನ್ನಪ್ಪ. ಅಪ್ಪ ಎಂದರೆ ನಿಧಿ, ಅಪ್ಪ ಎಂದರೆ ಮಮತೆಯ ಗಣಿ, ಅಪ್ಪ ಎಂದರೇನೇ ಪ್ರೀತಿ. ನನಗೆಲ್ಲವೂ ನೀನೇ ಅಪ್ಪ. ಅಪ್ಪನ ಜಾಗತಿಕ ದಿನವಾದ ಇಂದು ಒಂದು ಹಾಡು. ರಚನೆ ಗೀತಾ ವಸಂತ ಜೋಶಿ ಅವರದು. ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ. ಅಪ್ಪ ಎಂದರೆ ಹಿರಿಮೆ, ಅಪ್ಪ ಎಂದರೆ ಗರಿಮೆ, ಅಪ್ಪ ಎಂದರೆ ಹಿರಿಮೆ, ಅಪ್ಪ ಎಂದರೆ ಗರಿಮೆ, ಅಪ್ಪ ಎಂದರೆ ಒಲುಮೆ, ಅಪ್ಪ ಎಂದರೆ ಉತ್ಸಾಹದ ಚಿಲುಮೆ. ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ. ಅಪ್ಪ ಎಂದರೆ ಪ್ರೀತಿ, ಅಪ್ಪ ಎಂದರೆ ನೀತಿ, ಅಪ್ಪ ಎಂದರೆ ಪ್ರೀತಿ, ಅಪ್ಪ ಎಂದರೆ ನೀತಿ, ಅಪ್ಪ ಎಂದರೆ ಭೀತಿ, ಅಪ್ಪ ಎಂದರೆ ಕಷ್ಟ ಸಹಿಷ್ಣುತೆ. ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ.
ಅಪ್ಪ ಎಂದರೆ ಸಂತಸ ಸಾಗರ, ಅಪ್ಪ ಎಂದರೆ ಪ್ರೇಮದ ಆಗರ. ಅಪ್ಪ ಎಂದರೆ ಸಂತಸ ಸಾಗರ, ಅಪ್ಪ ಎಂದರೆ ಪ್ರೇಮದ ಆಗರ. ಅಪ್ಪ ಎಂದರೆ ಹರುಷದ ಸಡಗರ, ಅಪ್ಪ ಎಂದರೆ ಹರುಷದ ಸಡಗರ. ಅಪ್ಪ ಎಂದರೆ ಬದುಕು ತುಂಬ ಸುಂದರ. ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ. ಅಪ್ಪ ಎಂದರೆ ಜಗತ್ತು ನಿರ್ಭಯ, ಅಪ್ಪ ಎಂದರೆ ಸದಾ ವಿಜಯ. ಅಪ್ಪ ಎಂದರೆ ಜಗತ್ತು ನಿರ್ಭಯ, ಅಪ್ಪ ಎಂದರೆ ಸದಾ ವಿಜಯ. ಅಪ್ಪ ಎಂದರೆ ಸರ್ವ ಕಾರ್ಯ ಜಯ, ಅಪ್ಪ ಎಂದರೆ ಬದುಕು ನಿಶ್ಚಯ. ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ. ಅಪ್ಪ ಎಂದರೆ ಭಾವನೆಗಳ ಕಡಲು, ಅಪ್ಪ ಎಂದರೆ ಆಗಸದ ಒಡಲು. ಅಪ್ಪ ಎಂದರೆ ಭಾವನೆಗಳ ಕಡಲು, ಅಪ್ಪ ಎಂದರೆ ಆಗಸದ ಒಡಲು. ಅಪ್ಪ ಎಂದರೆ ಸುಖದ ಮುಗಿಲು, ಅಪ್ಪ ಎಂದರೆ ನೋವಿಲ್ಲದ ಬಾಳು. ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ. ಅಪ್ಪ ಎಂದರೆ ಅನುಭವ ಖಜಾನೆ, ಅಪ್ಪ ಎಂದರೆ ಸದಾ ರಕ್ಷಣೆ. ಅಪ್ಪ ಎಂದರೆ ಅನುಭವ ಖಜಾನೆ, ಅಪ್ಪ ಎಂದರೆ ಸದಾ ರಕ್ಷಣೆ. ಅಪ್ಪ ಎಂದರೆ ಹಿರಿಯ ಸಾಧನೆ, ಅಪ್ಪ ಎಂದರೆ ಹಿರಿಯ ಸಾಧನೆ. ಅಪ್ಪ ಇರಲು ಸ್ವರ್ಗವು ಆ ಮನೆ. ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ಅಪ್ಪ ನನ್ನಪ್ಪ ನನಗೆಲ್ಲವೂ ನೀನಪ್ಪ, ನನಗೆಲ್ಲವೂ ನೀನಪ್ಪ.